What is that ragi ball cook చేయాల. అంటే ఏమిటి అమ్మా? సంగటి జంక్ చేయాల, ముద్దు ముద్దు చేయాల ఇంకా. Thank you happy sister, thank you Mahesh అన్నయ్య, thanks you. ಮಹಾಪ್ರಭುಗಳೇ, ನೀವು ಎಷ್ಟು ಗಂಟೆವರೆಗೂ ಲೈವ್ ಮಾಡ್ ಆನ್ ಮಾಡ್ತೀರಿ ಅದು ಗೊತ್ತಿಲ್ಲ ಮಂಜು ಬ್ರೋ. ಯಾವಾಗ ನನಗೆ ಯಾರು ಇಲ್ಲ ಅಂತ ಅನ್ಸುತ್ತೋ ಅವಾಗ ಆಫ್ ಮಾಡ್ತೀನಿ. ನೀವು ನೋಡಿ ಇವಾಗ ಹೋಗ್ತಿದ್ದೀರಲ್ಲ, ಹಿಂಗೆ ಹೊಡಿ ಹೊಡಿ ಹೋಗ್ತಾ ಇರ್ತಾರೆ ಸೆಂಟ್ರಲ್ಲಿ. ಎಂತ ಮಾಡೋದು ಹೇಳಿ? ಅವಾಗ ನಾನು ಒಬ್ಬಳೇ ಮಾತಾಡೋದ, ಅದು ಬೋರ್ ಅಲ್ವಾ? ಅದಕ್ಕೆ ಆವಾಗ ಆಫ್ ಮಾಡ್ತೇನೆ. ಅಯ್ಯೋ ಮಹಾಪ್ರಭುಗಳೇ, ಹೋಗಲ್ಲ, ಇಲ್ಲೇ ಇದ್ದೀನಿ, ಹೇಳಿ. ಏನು ಹೇಳೋದು? ಕಾಲು ಗಂಟೆ ಎಲ್ಲ ಹೋಗ್ತೀನಿ ಅಂದ್ರಲ್ಲ, ಹೋಗಿ ಬನ್ನಿ ಆಯ್ತಾ? ಸರಿ ಸರಿ, ಊಟ ಮಾಡಲಿಕ್ಕೆಲ್ಲ ಊಟ ಮಾಡಿ ಬನ್ನಿ ಆಯ್ತಾ? ಮಾತಾಡ್ದೋಣ ಮತ್ತೆ. ಮಾತಾಡು ಮಾತಾಡು, ನಾನು ಇಲ್ಲೇ ಇದ್ದೀನಿ ಪ್ರಭುಗಳೇ. <laughs> ಬನ್ನಿ ಮಹಾಪ್ರಭುಗಳೇ, ಊಟ ಮಾಡೋಣ. ಇಲ್ಲ ಇಲ್ಲ, ನೀವು ಮಾಡಿ, ಫೋನ್ ಬದಿಗಿಟ್ಟು ಊಟ ಮಾಡಿ ಫಸ್ಟು, ಆಯಿತಾ? Thank you. ಸಪ್ಪು ಪರವಾಗಿಲ್ಲ, ಊಟ ಮಾಡಿಕೊಂತ ಸಪೋರ್ಟ್ ಮಾಡ್ತೇನೆ. ಬೇಡ ಬೇಡ, ಊಟ ಮಾಡ್ತಾ ಫೋನ್ ನೋಡಬಾರ್ದು. Happy sister, thank you. Phone ಸೈಡ್ಗಿಟ್ಟು ಆರಾಮಾಗಿ ಊಟ ಮಾಡಿ, ಆಯಿತಾ? ಮತ್ತೆ ಸಪೋರ್ಟ್ ಮಾಡಿ, ಪರವಾಗಿಲ್ಲ. ಮಂಜು ಬ್ರೋ, ನಂದೆಂತ ಹಂಗಿಲ್ಲ. ನಾನು ಬಂದಿದ್ದೇನೆ ನೀವು ಬನ್ನಿ ಅಂತ ಹೇಳೋದು, ನಾನು ಎಷ್ಟೊತ್ತಿರ್ತೇನೆ ನೀವು ಅಷ್ಟೊತ್ತು ಇರಿ ಅಂತ ಹೇಳಲ್ಲ ನಾನು. ಅದು ನಿಮಗೆ ಬಿಟ್ಟಿದ್ದು, ನೀವು ಎಷ್ಟೊತ್ತು ಬೇಕಾದರೂ ಬಂದು ಇರ್ಬೋದಾಯ್ತಾ? ಯಾಕಂದರೆ ನನಗೆ ಟೈಮ್ ಇರಲ್ಲ. ನೀವು ಊಟ ಮಾಡಿ ಬನ್ನಿ, ಮಾತಾಡೋದು ತುಂಬ ಇದೆ, ಮತ್ತೆ ಮಾತನಾಡುವ. Happy sister, thank you. ಬನ್ನಿ ಹಾಲೂಟ ಮಾಡೋಣ. ಏನು ಊಟ? ಹಾಲ? ಹ್ಯಾಪಿ ಲೈಫ್ ಅವರೇ, ಬನ್ನಿ ಊಟ ಮಾಡೋಣ. ಹ್ಯಾಪಿ ಸಿಸ್ಟರ್ ನಿಮಗೆ ಊಟಕ್ಕೆ ಕರೀತಿದ್ದಾರೆ ನೋಡಿ, ಬನ್ನಿ. ಹಾಲಾ? ಅಯ್ಯೋ ರಾಮ ಮಹಾಪ್ರಭುಗಳೇ, ನಿಮ್ಮ ಮೆಸೇಜ್ ಓದಲಿಕ್ಕೆ ನನಗೆ ತುಂಬ ಸಮಯ ಹಿಡಿಯುತ್ತೆ.